ಒಳಗಿನ ತತ್ವ ನಮಗೆ ಬರಲಿಲ್ಲ ಇವತ್ತು ಹಬ್ಬ ಆಚರಿಸ್ತೀವಿ ಆಚರಣೆ ಸಮಾರಂಭಗಳನ್ನು ಮಾಡ್ತೀವಿ ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅದರ ಮೂಲ ಉದ್ದೇಶನ ತಿಳ್ಕೊತ ಇಲ್ಲ ಆ ಮೂಲ ಉದ್ದೇಶ ಏನು ಅಂದರೆ ಮನುಷ್ಯನಿಗೆ ಆರೋಗ್ಯದಾಯಕವಾಗಿರಬೇಕು ಖುಷಿ ಇರಬೇಕು ನೆಮ್ಮದಿ ಇರಬೇಕು ಅಂತ ಹಿಂದಿನ ಕಾಲದಲ್ಲಿ ಒಂದು ಧರ್ಮ ಆಚರಣೆ ಇತ್ತು ಗುರುಗಳು ಭಕ್ತನ ಉದ್ಧಾರಕ್ಕಾಗಿ ಸಮಾಜದ ಶ್ರೇಯಸ್ಸಿಗಾಗಿ ತಾನೇ ನೋವು ಇದ್ದ ಹೇಗೆ ನೋಡಿ ಈ ಈ ಭಾಗದಲ್ಲಿ ಕಮ್ಮಿ ಅದು ಉತ್ತರ ಕರ್ನಾಟಕ ಹೋದರೆ ಜಂಗಿನ ಅವ್ರು ಕುಂತಾಯಿತ್ತು ಒಬ್ಬ ಕಾಲಿಗೆ ಜಂಗೆ ಕೊಟ್ಕೊಳ್ಳೋದು ಅವನು ಮನೆಗೆ ಬರೋದು ಬೆಳಿಗ್ಗೆ ಆರು ಗಂಟೆ ಹೊತ್ತಿ ಇದ್ದ ಅಲ್ಲಿ ಬಂದು ಜಂಗೆ ಶಬ್ದ ಮಾಡೋನು ಅವು ಒಳಗೆ ಹೋಗವನು ನೋಡ್ತಾ ಇದ್ದ ಏನೋ ಇವರು ಬಾಗಿಲು ಸಾರಿಸಿದಾರೋ ಇಲ್ವೋ ಇವರು ಸ್ನಾನ ಮಾಡಿದಾರೋ ಇಲ್ವೋ ಇವರು ಬೇಗ ಎದ್ದಿದ್ರೋ ಇಲ್ವೋ ಇವ್ರ ಮನೆಯಲ್ಲಿ ಸ್ವಚ್ಛತೆ ಇದೆ ಇಲ್ವೋ ನೋಡುವಂಥ ಅವನಿಗೇನು ಅಲ್ಲಿ ಹಿಟ್ಟು ಇಡ್ತಾ ಇದ್ರು ಜೋಳದ ಹಿಟ್ಟು ಒಂದಿಡಿ ಹಿಟ್ಟು ತಗೊಳೋದು ಜಾಸ್ತಿ ತಗೊಳಂಗಿಲ್ಲ ಕಾಯಿಕ ದಾಸೋಗ ಅಂತ ಒಂದು ಇಡೀ ಜೋಳದ ಹಿಟ್ಟು ತಗೊಳ್ಳೋದು ಜೋಳಿ ಕಾಯ್ಕೋದು ಈಗ ಎಲ್ಲರ ಮನೆಗೂ ಹೋಗ್ತಾ ಇದ್ದ ಅವನು ಎಲ್ಲರ ಮನೆಗೂ ಯಾರ ಮನೆಗೆ ಎದ್ದಿಲ್ಲ ಹೇಳೋನು ಎದ್ರಿ ಸ್ನಾನ ಮಾಡಿರಿ ಬಾಗಿಲು ಸಾರಿಸ್ರಿ ಅಡುಗೆ ಮನೆ ತತ್ತಿರೀರಿ ಪಾತ್ರೆ ಬೆಳೆದ್ರಿ ಮಕ್ಕಳಿಗೆ ಸ್ನಾನ ಮಾಡಿಸ್ರಿ ಇದ್ದರು ಅವರು ಮಾಡಲಿಲ್ಲ ಕೆಲವರು ಬಿಟ್ಟು ಅದಕ್ಕೆ ಏನು ಮಾಡ್ತಾಯಿದ್ರು ಅಲ್ಲೊಬ್ಬ ಮಠಸ್ಥರು ಸ್ವಾಮಿಗಳು ಮಠ ಅಂತ ಅವ್ರಿಗೆ ಹೇಳ್ತಾಯಿದ್ರು ನೋಡಿ ಇಂಥರ ಮನೆಗೆ ಹೋಗಿದ್ದೆ ಅವ್ರು ಎದ್ದಿಲ್ಲ ಭ ಸಾರಿಸಿಲ್ಲ ಸ್ನಾನ ಮಾಡಿಲ್ಲ ಅವಾಗ ಅವರೇನು ಮಾಡಿರೋರು ಶಸ್ತ್ರಪವಾಡ ಅಂತ ಕಳ್ಸರು ಮುಳ್ಳಾವಿಗೆ ಇವತ್ತು ಅವೆಲ್ಲ ಒಂದು ಹಾಡು ವಸ್ತುವಾಗಿ ಬಿಟ್ಟಿದ್ದಾವೆ ಒಬ್ಬ ಬರೋನು ಗಂಟೆ ಅಲ್ಲಾಡ್ಸವನು ಮನೆ ಮುಂದೆ ಅವಿಗೆ ಮೇಲೆ ನಿಂತ್ಕೊಳ್ಳೋನು ಮುಳ್ಳ್ಯಾವಿಗೆ ಮೇಲೆ ನಿಂತ್ಕೊಂಡ್ರೆ ನೋವು ಯಾರಿಗೆ ನಿಂತವನಿಗೆ ಗಂಟೆ ಅಲ್ಲಾಡಿಸಿ ಜನವೆಲ್ಲ ನೋಡ್ತಾ ಇದ್ರು ಯಾಕೆ ನಿಂತ್ಕೊಂಡಿದ್ರಿ ಸ್ವಾಮಿ ಏನು ಕೆಲಸ ನೋಡಿ ಇವರು ಬೆಳಿಗ್ಗೆ ಬೇಗ ಹೇಳ್ತಾ ಇಲ್ವಂತೆ ಇವರು ಸ್ನಾನ ಮಾಡಲ್ವಂತೆ ಇವ್ರ ಮಕ್ಳಿಗೆ ಸ್ನಾನ ಮಾಡಿಸಲ್ವಂತೆ ಎದ್ದುಗಳು ಹಂಗೆ ಕಾಫಿ ಕುಡೀತಾರಂತೆ ಯಾವುದು ಆಚರಣೆ ಇಲ್ಲವಂತೆ ಅದಕ್ಕೆ ನಾನು ಮುಳ್ಳಾಗಿಯಮ್ಕೊಂಡು ಗಾಂಧಿಯ ಇದ್ದೆ ಒಬ್ಬ ಭಕ್ತನ ಉದ್ಧಾರಕ್ಕಾಗಿ ಒಂದು ಸಮಾಜದ ಏಳಿಗೆ ಎಂಥ ವ್ಯವಸ್ಥೆ ಇಟ್ಟಿತ್ತು ಸಮಾಜ ಹಿಂದೆ ಒಬ್ಬ ಗುರು ಬಂದು ನೋವು ತಗೊಳ್ತಾಯಿತ್ತು ಅವಾಗ ಅವನು ಬಂದು ಇಲ್ಲ ಸ್ವಾಮಿಯ ಮೇಲೆ ಹಂಗೆ ಮಾಡಲ್ಲ ನಾನು ಅಂಥೇಳಿ ಅವರಿಗೆ ನಮಸ್ಕಾರ ಮಾಡಿ ನಾಲ್ಕು ಕಾಣಿ ಕೊಡ್ತಾಯಿದ್ದೆ ನೋಡಿ ಕಾಯಕ ಸಿಕ್ಕ ದುಡ್ಡು ತಗೊಳಂಗಿಲ್ಲ ಒಂದು ಹಿಟ್ಟು ಅವನು ನಾಲ್ಕು ಗಾಣಿ ಇವನ್ನಷ್ಟೇ ಹಿಡಿದು ಹೋಗ್ತಾಯಿತ್ತು ಅದಕ್ಕೂ ಮೀರ್ತಿದ್ರು ಕೆಲವರು ಆವಾಗ ಅವ್ರಿಗೆ ಶಸ್ತ್ರೂಪ ಮಾಡೋದು ಮತ್ತೊಬ್ಬರೋನು ಅವನ ಮನೆ ಮುಂದೆ ಬಂದು ಮುಳ್ಳಾವಿಗೆ ಮೆಟ್ಕೊಂಡು ಈ ಬಾಯಿಗೆ ಉದ್ದಕ್ಕೆ ಈ ಬಾಣದಂಗೆ ಇರುತ್ತಲ್ಲ ಇಲ್ಲ ಇಲ್ಲ ಅದೊಂದು ಚುಚ್ಕೆ ಬಿಡ್ತಿದ್ದ ರಕ್ತ ಬೀಳ್ತಾಯಿತ್ತು ಮತ್ತೆ ಗಂಟೆ ಅಲ್ಲಿ ಎಲ್ಲ ಜನ ಸೇರೋರು ಯಾಕೆ ಇವನು ಐನರಿಗೂ ಬೆಲೆ ಕೊಡಲ್ವಂತೆ ಆ ಪೂಜೆನೂ ಮಾಡಿಲ್ವಂತೆ ನೋಡಪ್ಪ ಇವನು ಅಂತ ಹಂಗೆ ಯಾಕೆ ನೋವು ತಗೊಳ್ತೀಯ ಅವರ ಉದ್ಧಾರಕ್ಕಾಗಿ ಇವು ಮಠಗಳು ಮಾನ್ಯಗಳು ಹಿರಿಯರು ಒಂದು ಸಮಾಜವನ್ನು ಸಿದ್ಧುವಂತ ಸಂಕೇತ ಆದರ್ಶ ತತ್ವಗಳು ಅವರು ನೋವು ತಗೊಳ್ತಿದ್ದ ಮತ್ತು ಅವನು ಕೆಳಗಿಳಿತಾ ಇದ್ದ ಒಂದು ಕಾಲು ರೂಪಾಯಿ ಹೋಗ್ತಾ ಇದ್ದ ಇಂತಹ ಒಂದು ವ್ಯವಸ್ಥೆ ಈ ಸಮಾಜದಲ್ಲಿ ಇತ್ತು ಇವತ್ತು ಅದು ಯಾವುದೂ ಇಲ್ಲ ಇವತ್ತು ಐನರ್ ಕರಿಯರು ಸ್ವಾಮಿಯವ್ರಿಗೆ ಕರಿಯರು ವಾರವರ ಕರಿಯರು ಹಬ್ಬಕ್ಕೆ ಕರಿಯರು ಅಲ್ಲಿ ಇಲ್ಲ ಈಗ ಹುಟ್ಟಿದಾಗ ಸತ್ತಾಗಿ ಎರಡು ಸತಿ ಕರೀತಾರೆ ಅದು ಇದು ಇಲ್ಲವೂ ಗೊತ್ತಿಲ್ಲ ಆದರೆ ಇವತ್ತು ನಮ್ಮ ಜಗದೀಶು ನೋಡ್ರಿ ಎಂಥ ಒಂದು ಸಂಪ್ರದಾಯವ್ರ ಮನೇಲಿ ನಾನ್ನೂರು ವರ್ಷಗಳಿಂದ ಒಂದು ದೇವಿ ಆರಾಧನೆ ಮಾಡ್ತಾ ಎಲ್ಲ ಭಕ್ತಗಳಿಗೆ ನಾಡಿಗೆ ಸಮೃದ್ಧಿ ಆಗ್ತದೆ ನಾಡಿಗೆ ಮಳೆ ಬೆಳೆ ಬರ್ತದೆ ನಾಡಿಗೆ ಆರೋಗ್ಯ ಬರ್ತದೆ ಒಂದು ಶಕ್ತಿ ಬರ್ತದೆ ಆರಾಧನೆ ಮಾಡ್ಕೆ ಬಂದು ಇವತ್ತು ಇಪ್ಪತ್ತೈದನೇ ವರ್ಷ ಮದುವಾಗಿ ಒಂದು ಬಾಗಿಣ ಕೊಡ್ತಾಯಿದ್ದೀವಿ ಇಲ್ಲಿ ನೋಡಿರಿ ಬಾಗಿಣ ಅಂದರು ಮದುವೆ ಮದುವೆ ಅಂದ್ರೇನು ಮಾಂಗಲ್ಯ ಅಂದ್ರೇನು ಸೀರೆ ಏನು ಆನಂತರ ಬಾ ತಲೆ ಕಟ್ಟಿರೋದ್ ಮಾಾಸಿಂಗ ಅಂದರೆ ಏನು ಎಲ್ಲಕ್ಕೂ ಅರ್ಥ ಇದೆ ಬಾಗಿಣ ಹೆಣ್ಣು ಮಕ್ಕಳಿಗೆ ಕೊಡ್ತಾರೆ ಏನು ಬಾಗಿನ ಬಾಗಿಲೊಳಗೆ ಬಾಗಿಣ ಅಂತೀನೋ ಬಾಗಿನ ಬಾಗಿ ನಡೆಯಬೇಕು ಮಗಳೇ ತಾಯಿ ತನ್ನ ಮಗಳಿಗೆ ಹೇಳ್ತಾಳೆ ವರ್ಷ ಕೊಟ್ಟು ಅದ್ರಾಗ ಏನಿರುತ್ತೆ ಎರಡು ಮರ ಇಟ್ಟಿರ್ತಾರೆ ಅದರೊಳಗೆ ಒಂದು ತರಕಾರಿ ಹಾಕಿರ್ತಾರೆ ಒಂದು ರವಿಕೆ ಹಾಕಿರ್ತಾರೆ ಒಂದು ಹಣ್ಣು ಹಾಕಿರ್ತಾರೆ ಒಂದು ಕನ್ನಡಿ ಇಟ್ಟಿರ್ತಾರೆ ಅಮನಚ್ಚಿ ಅರಿಶಿನ ಕುಂಕುಮ ಇಟ್ಟಿರ್ತಾರೆ ಅದನ್ನು ಪೂಜೆ ಮಾಡಿ ಪೂಜೆ ಮಾಡಿ ಕೊಡ್ತಾರೆ ಅಂದರೆ ಮಗಳು ತಾಯಿ ಹೇಳ್ತಾಳೆ ಆ ತರಕಾರಿ ಇಲ್ಲ ಅಂತ ಗಲಾಟೆ ಮಾಡಬೇಡ ಸೀರೆ ಇಲ್ಲ ಅಂತ ಗಲಾಟೆ ಮಾಡಬೇಡ ಉಪ್ಪಿಲ್ಲ ಅಂತ ಗಲಾಟೆ ಮಾಡಬೇಡ ಮನೆಯಲ್ಲಿ ಇವೆಲ್ಲ ಸಂಸಾರದ ಗುಟ್ಟು ಸಂಸಾರದ ಗುಟ್ಟು ಸಂಸಾರದ ಮೌಲ್ಯಗಳು ಅಲ್ಲಿ ಸುಖವಾಗಿರಬೇಕಾದರೆ ಇವೆಲ್ಲ ತಿಳ್ಕೋಬೇಕು ನೀನು ಅದನ್ನೇ ಬಾಗಿ ನಾ ಬಾಗಿ ನಡೆ ಮಗಳೇ ವರ್ಷ ವರ್ಷ ಕೊಡುವಂಥದ್ದು ಎಂತಹ ಸಂಪ್ರದಾಯ ನಮ್ಮಿದೆ ಯಾವ ಸಂಪ್ರದಾಯ ಇಲ್ಲಿ ಇಲ್ಲ ಈ ಸಂಪ್ರದಾಯ ಜಗತ್ತಿನ ಎಲ್ಲೂ ಈ ಥರ ಸಂಪ್ರದಾಯ ಇಲ್ಲ ಈ ಬಾಗಣ ಕೊಡುವಂಥದ್ದು ಸೀರೆ ಸೀರೆ ಕೊಡ್ತಾರೆ ಒಂದು ಕಾಯಕ ಅಂತಾರೆ ಸೀರೆ ಏನು ಯಾವುದು ಶೀಲವನ್ನು ಮುಚ್ಚುತ್ತದೆ ಯಾವುದು ಶೀಲವನ್ನು ಮುಚ್ಚುತ್ತದೆ ಅದನ್ನು ಸೀರೆ ಅಂತ ಕರೆದರು ಅದನ್ನು ಪ್ರತಿರ್ವತೆ ಎಂದು ಕರೆದರು ಭಾರತೀಯ ಸಂಸ್ಕೃತಿಯಲ್ಲಿ ಪತಿರ್ವತೆಗೆ ಮಹಾಶಕ್ತಿ ಇದೆ ಪರಮಾತ್ಮನೂ ಹೆದರ್ತಾನಂತೆ ಇಂತಹ ಶೀಲ ನಿಂದಾಕಬೇಕು ಅಂತೇಳಿ ತಾಯಿ ಸೀರೆಯನ್ನು ಕೊಡ್ತಕ್ಕಂಥ ಎಂಥ ಮೌಲ್ಯ ಇದೆ ಮೌಲ್ಯ ಇವತ್ತೆಲ್ಲ ಮರಿದು ಇದ್ದಾವೆ ಹಾಗಾಗಿ ರೋಗ ರುಜಿನಗಳು ನಮಗೆ ತಲ್ಲಣಕೊಂಡಿದ್ದಾವೆ ನೆನೆಸ್ತಾ ಇದ್ದಾವೆ ಇವೆಲ್ಲ ಬಂದು ಹುಷಾರಾಗಿರ್ರಿ ಹಾಳಾಗೋಗಿಬಿಡ್ತೀರಾ ಆ ವ್ರತ ಮಾಡ್ರಿ ಆಚರಣೆಗಳು ಸ್ವಚ್ಛತೆ ಅಂತ ಚೆನ್ನಾಗಿರ್ರಿ ಅಂತೇಳಿ ಆಗ್ತಾಯಿದ್ದೆ ಮನೆ ಒಂದ್ ಕಡೆ ಹೇಳ್ತಾ ಡೆಲ್ಲಿ ಒಳಗೆ ಈ ಕಾಯಿಲೆ ಬರೋದು ಯಾಕೆ ಮನುಷ್ಯನಿಗೆ ಕಷ್ಟ ಬರೋದು ಯಾಕೆ ಸುಖ ಬರೋದು ಯಾಕೆ ಕಷ್ಟ ಬಂದಾಗ ಅವನು ಎಚ್ಚರ ಮಾಡ್ತಾನೆ ಹುಷಾರಾಗಿರು ತಪ್ಪು ಮಾಡ್ತಾ ಇದ್ದೀಯಾ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ ಹೇಳ್ತಾರೆ ಇನ್ನೊಂದು ಕಡೆ ಒಬ್ಬ ದೇವರು ಒಬ್ಬ ಮನುಷ್ಯನನ್ನು ಎಂಬತ್ನಾಲ್ಕು ಬಾರಿ ಮನುಷ್ಯನಾಗೆ ಹುಟ್ಟಿಸ್ತಾರಂತ ಅದನ್ನು ಹೇಳ್ತಾರೆ ಎಂಬತ್ನಾಲ್ಕು ಬಾರಿ ಒಬ್ಬನನ್ನು ಮನುಷ್ಯನಾಗೆ ಉಪ್ಪಿಸ್ತಾನೆ ಲಕ್ಷ ಲಕ್ಷವಾಗಿರು ಎಂಬತ್ನಾಲ್ಕು ಲಕ್ಷ ಅಂದರೆ ಲಕ್ಷ ಅಂದರೆ ಎಚ್ಚರ ಏ ಮನುಷ್ಯ ಎಚ್ಚರವಾಗಿರು ಎಂಬ